ಉಟ್ ಬೇ.
ಇದು
ಉಟ್ ರೊಕ್ಕ ನೆಪ ಕೊಡ್ತಾನ ದೌಡ್ ತೊಂಬತ್ತಳ ಹಣಿಮ್ಯಾಗ. ಚಾರ್ ಕುಡ್ದು ಬರ್ಲಿಲ್ಲ.
ಹೇಗಪ್ಪ ನಿನ್ನ ಹೋಗಿ ಬಿಟ್ಬಿಡು ಹೋಗುದ.
ಇಬ್ರು ಕೂಡ ಹೋಗುಣ.
ಹ್ಮ್ ಕಿಸೆಗ್ರಾಗ ಬಿದ್ದು ನಮ್ಮ ಹಂಟಿನ
ಪಾಟೀಲ್ ನಾಡ ಬಿಜಿ ತಿನ್ನೋಣತ್ತ.
ಹೋಗ್ಲಿಗಪ್ಪ ಇದು ಆತ. ಎಸ್ ದಿನ ಹಾಕ್ಬಾ ದಾಡಿ ಮಾಡ್ಕೊಂಡ.
ಮೂರ್ ತಿಂಗಳ ಆತ್ ನೋಡ್ರಿ.
ಹಾ ವರ್ಷಕ್ಕೊಮ್ಮೆ ನೀವ ಶ್ರಾವಣ ಶನಿವಾರನ.
ಹಾ ಹಾ.
ಗಾಡ್ ನೋಡ್ ಗಾಡ್ ಮುಳ್ಳಂದ ಆಗ್ಯಾನ. ಏನೋ ನಿಮ್ಮ ಬುದ್ಧಿದ ಐತಿಲ್ಲ ಹ್ಯಾಂಗ ನೀನ?
ಏ ಬೇಬಾರ ಗಿರಕಿಗಳಿಗೆ ಮಳ್ಳಾಳೆ ಮತ್ತೆ ಇರ ಮತ್ತೆ ಹಂಗ ಬರೋದು ಹಿಂಗ ಬರೋದು ಇದು ಕುಂಗ್ ಮುಂದೆ
ನೂರು ರೂಪಾಯಿ ಮಾಡಿದಕ್ಕೆ ಗಿರಕಿಗೆ ಮುಂಜಾನೆ ನಾಷ್ಟ ಮಾಡಿದ್ದೆ, ಏನ ಮರ ಕೂಳಿಲ್ಲ ನನಗೆ.
ಮತ್ತೆ ನಾನೇ ಮಾಡೀನಿ.
ನೀ ಹೋಗಿದ್ಲ ಮತ್ತೆ ಈ ಕಡೆ ಸಂಜೆ ಹಿಡ್ದ ಹಳೆ ಏನ್ರ ತಿಂದು ಬಂದಿರ್ಬೇಕು ನೀ ಸಂಧ್ಯಾಗ.
ಇಲ್ಲ ಬರೀ ಒಂದು ಕಪ್ ಚಾ ಕೊಡ್ ಬಂದನ. ನಮಸ್ಕಾರ ಬರ್ರಿ.
ಎಸದಪ್ಪ ಪಾಳ್ಯ.
ಆತ್ರಿ ಇನ್ನೊಂದು ಒಬ್ಬದ ಇನ್ನೊಂದು ಬರ್ತಾರೆ.
ಒಂದು ನಾಷ್ಟ ಮಾಡಿ ಬಂದ್ ಮಾಡ್ತೇವಲ್ರಿ.
ಏ ನಂದು ಅರ್ಜೆಂಟ್ ಐತಿ ಒಮ್ಮರ, ಎಲ್ಲೇ ಹತ್ರ ನಾಷ್ಟ ಮಾಡಿ ಬರ್ತೀರಿ? ನಾಷ್ಟ ಮಾಡಿ ಬರ್ತೀರ, ಬರುದು ಊಟ ಮಾ ಊಟಕ್ಕೆ ಹೋಗುದು.
ಇವ್ರ ಒಬ್ಬರೇ ಆತ.
ಮುಂಜಾನೆ ನಾಷ್ಟ
ಏ ಇಲ್ಲ, ಈ ಮುತ್ಯ ಅಂತ
ಮಾಡ್ಲಾಕತ್ತೇವಿ, ಅರ್ಧ ಮಾಡ್ಯಾರು.
ಏ ನೀ ಮಾಡ್ಪ ಅವ್ರದ್ದು ನೀ ಮಾಡ್.
ಹಾ ಬರ್ರಿ, ಏನಾರು ಮಾಡ್ಬೇಕು ಬರ್ರಿ.
ಏ ಕುದ್ರಿ ಕುದ್ರಿ.
ಏ ವಲ್ಲೋ ಮರ, ನೀ ಏನ್ ನಾ ಕಾಮನ್ ಕೂಗ್ಲದ ಯಾಕಡೆ ಕೆಡಗಿ ಇಟ್ಟಿ ಇವನ್ ಅಂತೆಲ್ಲ ಮಾಡಿಸ್ಕೋತಾನ, ನಾ ಕಾಯಂ ಇಲ್ಲೇ ಮಾಡಿಸ್ಕೋತಾನ.
ಏ ಇಲ್ರಿ ಇವನು ಚಲೋ ಮಾಡ್ತಾನ್ರಿ.
ಚಲ್ ಮಾಡ್ತೇನ್ರಿ.
ಏ ವಲ್ಪ, ಅವ್ ಹೆಂಗ್ ಯಾಕೆ ಮಾಡಲಕ್ಕ ನಿನ್ನಂತೆಲ್ಲ ಮಾಡ್ಸೋಲ್ಲ.
ಈಗ ಇವಾಗ ಇದು ಮುಗಿಲ್ರಿ, ಮುಗಿನ ಮುಗಿ ಮಾಡ್ತೀರಿ ನಾ.
ಏ ಮುತ್ಯ ಇದೆ ಮುದುಕ ಇದ್ದೆ ಅಲ್ಲಿ ಹೋಗಿ ತಳಗಿಳಿಸ ಕುಂದ್ರಸಲ್ಲೇ.
ಒಂದು ಗಪ್ರಿ ಅರ್ಧ ಮಾಡೀನಿ ಈಗ.
ಏ ನಂದು ಅರ್ಜೆಂಟ್ ಐತಿ ಅದನ್ನೇನು ಮಾಡಬೇಡ, ಇಲ್ಲೇ ಕುಂದ್ರತಾನ ಮುತ್ಯನೇ ಬಸ್.
ಏ ಆಗ್ಲಿ ಗಪ್ರಿ.
ಅವ್ನ್ ಆಗಲೇ ಆಗಲ್ರಿಲ್ಲ.
ಇವನ್ ಎಬಸ್ ಹತ್ರ ಕಾಯಂ ಗಿರಾಕಿನ ಕಳ್ಕೊಬೇಡ.
ಏನ ಮಾಡ್ತೀನಿ ಬರ್ರಿ.
ಏ ಬ ಸುಮ್ ಕುಂದ್ರ, ನೀ ಮಾಡ ಏನ್ ಬಿಜಾಪುರಕ್ಕೆ ಹೋಗ್ಲೇ ನಾನು?
ಏ ಮಾಡ್ತಾನ್ರಿ ಒಟ್ಟು.
ಎಬಸ್.
ಓ ಓ ಒಬ್ಬರೇ ಒಟ್ಟು ಒಂದ ಮಿನಿಟ್ ರೀ.
ಏ ಎಬಸ್ ಮೊದಲ ಅದನ್ನ ಏನು ಬೇಡ, ಇವನ್ ಎಬಸ್ ಹತ್ರ.
ಯಾ ಉಂಟು ಅಣ್ಣಾರ್ ಹೋಗ್ರಿ ಅಲ್ಲಿ ಮಾಡ್ತಾನವ.
ಏ ಇವನ್ ಎಬಸ್ ಹೋಮರ, ನೀ ಏನ್ ಮಾಡವ ಏನಿಲ್ಲ ಹೇಳ.
ಏ ಮಾಡ್ತಾನ್ರಿಪ್ಪ.
ಹಾ ಮತ್ತೆ ಎಬಸ್ ಮತ್ತೆ ಇವನ.
ಬರೀ ಇಲ್ಲಿ ನೀವು
ಯಾಕ ಮುದುಕರಿಗೆ ಆಟಕ್ಕೆ ಮಾತೈತಿ? ನಾವೇನ್ ಮುದುಕ ಹಾಕಣ ಇಲ್ಲ?
ಅದು ಗಿರಕಿ ಸ್ವಲ್ಪ ತಿರ್ಸಿಡಿದ್ರಿ. ಅದು ಹಂಗ ಮಾಡೋದು ದಿನ ರೀ. ಮತ್ ದಿನ ಕಾಯಂ ಬರ್ತಾನ, ಕಾಯಂ ನಾಮತೆ ಮಾಡ್ಕೊತಾನ್ರಿ ಅವ. ಸ್ವಲ್ಪ ಇವ್ ಮಾಡ್ತಾನ್ರಿ, ಇಲ್ಲಿ ಮಾಡ್ಕೊಂಡ್ ಬಿಡ್ರಿ.
ನಾವೇನ್ ಕಲ್ಲು ಕೊಡ್ತೇವೇನೋ ಮಣ್ಣು ಕೊಡ್ತೇವ ನಿನಗ? ಯಾಕ ಮಾಡಂಗಿಲ್ಲ? ಅವೇನು ಕೊಡ್ತಾನ? ಸಾವಿರ ರೂಪಾಯಿ ಕೊಡ್ತಾನ ನಿನಗ? ಹಾ, ಅರ್ಧ ಮಾಡಿಂದ ಎದ್ದು ಹೋಗತ್ತೀರಿ. ಹೆಂಗ್ ಕಾಣ್ತದ ನಿಮಗ? ಏನ್ ಪಿರಾತಿ ಕೊಟ್ಟು ಒತ್ತ ಸಂದಿರ ನಿಮ್ಮನ್ನ?
ಯಪ್ಪ ಹಂಗ ಮಾಡ್ಬೇಡ್ರಿ.
ಹ
ನಾವು ದಿನ ಕಟಿಂಗ್ ಮಾಡಕತ್ತಿರ ಕಟಿಂಗ್ ಮಾಡಬೇಕಲ್ಲ. ಅವ್ ಹೇಳುದು ನಿಮಗೆ ನಾ.
ಹಳೆ ಅವಂದೈತೆ ನಂದೈತೋ ನಡ್ರಿ ಹಂಗಂದ್ರೆ ಹೆಂಗಾರ ಎಬಿಸ್ ಮಾಡ್ತಾರ ನೋಡೋಣ.
ಏನು
ಏನ್ ಏನ್ ತಿಪ್ಪಲಿ ಹಿಡ್ಕೊಂಡು ನಿಂತು ನೀನ ನೀ?
ಏನು ಅವ್ರು ಬಿಡ್ಲಾತ್ತಾರಿಲ್ಲ, ಇವ್ನು ಎದ್ದು ಬರಾಕ್ತಾರಿಲ್ಲ
ಅವ್ನು ಒಂಟ ಮೈತೆ ಅದ ಮೊದಲ ಕೆಟ್ಟ ಕೇಡದ. ಈಗ ಅವನ್ ಕೆಲಸ ಮಾಡೋಣ.
ಹೆಂಗ?
ಈಗ ಇವನು ನಾನು ಅಂತ ಮಾಡಿಸ್ಕೊಳಕ್ ಒಲ್ಲೆತ್ತಾನ, ಅವನು ಮಾಡಿಸ್ಕೊಳಕ್ ಒಲ್ಲೆಲಾಕತ್ತಾನ.
ಹ್ಮ್ ಹ್ಮ್
ಮಾಡಿದ್ರೆ ನೀನ ಮಾಡ್ತಾರ ಇಬ್ರು. ಒಂದ್ ಕೆಲಸ ಮಾಡೋಣ.
ಇದು ಒಬ್ಬನೇ ಹೆಂಗ್ ಮಾಡೋದಪ್ಪ?
ಒಬ್ಬನೇ ಇಬ್ಬರಿಗೆ ಮಾಡಕ್ ಬರುದಿಲ್ಲ.
ಹ್ಮ್
ಒಂದೊಂದಿಟ್ಟು ರಂಬಿಸಿ ಏನಾರು ರಂಬಿಸಿ ಎಳದಲ್ಲಿ ಕುಂಡ್ಸು ನಡ್ಕತಕ ಅದನ್ನ ಮಾಡ್ಕೊಂಡು ಹುಂಪ್ ಬರೋದು ಬಿಡ ಕಡೆ ಹೋಲೆ.
ಹ್ಮ್ ಹಿಂಗ ಸ್ವಲ್ಪ ಲೇಟ್ ಹೇಳಪ್ಪ ಅವಂಗ.
ನಾಟ್ ಹೇಳ್ತಾನ, ಕೈಕಾಲು ಮುಗಿದು ಹೇಳ್ತಾನ ಅವ್ನು.
ಹ್ಮ್ ಹ್ಮ್
ಇದು ರೀ ಒಂದು
ಒಂದು ಎರಡ ಮಿನಿಟ್ ರೀ, ಎರಡ ಮಿನಿಟ್
ಒಂದು ಎರಡ ಮಿನಿಟ್ ರೀ. ಇಲ್ಲಿ ಒಂದಿಟ್ಟು ಕುಂದ್ರಾತ್ರಿ ನೀವು. ಅವ ಭಾಳ ಇಲ್ರಿ, ಬರೇ ಇಟ್ಟು ಇಟ್ಟು ಮಾಡ್ಕೊಂಡ್ ಹೋಗ್ಬಿಡ್ತಾನ್ರಿ ಅವ.
ಹ್ಮ್
ಸುಮ್ಮ ಸೈಡ್
ಹ್ಞೂ ಒಟ್ಟ ಏ ಇಲ್ಲ ಇಲ್ಲ, ಹಂಗೆ ಮಾಡ್ಬೇಡ್ರಿ.
ನಾವು ಯಾಕೆ ಪಾಳೆ ಬಿಡೋನು?
ಹಿಂಗೆ ಮಾಡು.
ಏನು ಮಾಡಬೇಡ, ಅವಂದ ಕುಂದ್ರಸಿನ ಒಂದ್ ತಾಸ.
ಹಿಂಗೆ ಕೈ ಕೈ ಮುಗ್ತೀರಿ.
ಅವ ಒಂದು ನಮೂನಿ
ಆ ಟೀಕೇನು ಇರ್ತಾನವ.
ಈ ಊರ್ ಸಾವ್ಕಾರ ಮಗಾರೇ ಅವ.
ಅವನ್ ಸಾವ್ಕಾರ ಮಗ ಇದ್ರ ನಿಮಗ ಅವನ್ ಬೇಕಾದ್ರೆ ನಾನೇ ಕೊಡ್ತೇನೆ, ನಾನು ಮಾಡ್ರಿ ಈಗ.
ಹಿಂಗೆ ಚಟ ಜಗಡದನಪ್ಪ ಇವ.
ಇನ್ನು ಊರಿಗೆ ಎಗಡೆ ಇದ್ದಂಗೆ ಅದಾನ ನೀನು.
ಇವನು ಅವನು ಹೇಳತ್ತಾರಲಿ, ಅವನು ಬರತ್ ಬಿಡತ್ತಾರಲ್ಲ
ಹೆಂಗ್ ಮಾಡೋದನ್ನ ನಾ ರೊಕ್ಕ ಕೊಡಮಲ್ಲ ನೋಡ.
ಅಲ್ಲಿ ಕುಂದಿರ್ತೀರಿ?
ಹಾ, ರೊಕ್ಕ ಕೊಡಂಗಿಲ್ಲ ನೋಡ.
ರೊಕ್ಕ ಕೊಡ್ಲಿಕ್ಕೆ ಬಿಡುಲ್ಲ ನೀನ, ರೊಕ್ಕ ಕೊಡ್ಬಾರ್ದು ಹೋಗಲಕ್ಕ.
ಇದೆ.
ಅಲ್ಲಿ ಕುಂದ್ರಸು ನೀವನ. ನೀ ಹೆಚ್ಚು ಕಡೆ ಬಾ, ಹೆಚ್ಚು ಕಡೆ ಬಾ ಪಟ್ನ. ನಿನಗೇನು ಸೂತ್ಕದಿ ಒಂದೊಂದು ಸಲಕ್ಕೆ ಸೂತ್ಕ.
ಈಗ ಸುಳ್ಳು ಮಕ್ಕಳಿಗೆ ಏನ್
ಅಣ್ಣ ಬರ್ರಿ.
ಕುಂದ್ರಿ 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 ನೀವು.
ಕೂತ್.
ಏ ದೂಸೋಡಿ. ಹಾ
ಏ ದಂಡ ಸಿಡಿತಾವಲೇ, ಏನ್ ಕತ್ತಿಗಿದ್ಲೆ ಹೊಡಿತಿ ನೀರ?
ಏ ಇಲ್ಲಲ್ರಿ, ಸಾಕಾಸ್ ಮಾಡ್ತಲ್ರಿ.
ಇದು ಈಚೆ ಕಡೆ ಬೀಳಾದ ನೋಡ.
ಇಲ್ಲ ಇಲ್ಲಲ್ರಿ,
ಸಾವ್ಕಾಸಲೇ, ಊರ್ಲಿ ಬೀಳಾದದ್ದೆ.
ಹಾ ಇಲ್ಲ ರೀ, ಆತಲ್ಲ.
ಆದತ್
ಅವ್ರು ಭಾಳ ಅರ್ಜೆಂಟ್ ಐತಲ್ಲ ಆತಾರ.
ಸಾವ್ಕಾಸ.
ಭಾರಿ ಆತ ನೋಡ್ರಿ ಸರ್.
ಹಾ ಹೆಕ್ಕ.
ಹಾಂ
ನೋಡ್ರಿ ಮಾಡಕ್ರ.
ಹ್ಮ್ ಮಣಗಣ ಆತ್ ನೋಡ, ಮಣಗಣ ಆತ್ಲಲ್ಲ.
ಹಾಂ ಹಾಂ ಮಾಡ್ತವ್ರಿ.
ಅಲ್ಲೇ ಏನ?
ಹಾಂ ರೀ.
ರೊಕ್ಕ
ಏ ಕೊಡ್ತಾರೆ.
ರೊಕ್ಕ ರೀ
ಹಾಂ ರೊಕ್ಕ ರೀ.
ಏ ಅಲ್ಲೇ ಹತ್ರ ರೊಕ್ಕ ಹಿಂದ್ರಗಡೆ ಬಂದಾಗ ಕೊಡ್ತಾನಲ್ಲ.
ಗೊತ್ತು ಬಿಡ್ದು ಹೋದಪ್ಪ ಇವು.
ಹೆಚ್ಚಿನ ಗಿರಿಕಿದೆ.
ಭಾಳ ಸೊಕ್ಕೈತು, ಭಾಳ ಸೊಕ್ಕೈತು ನಿಮ್ಗೆ.
ಆ ಗಿರಿಕಿನ ಓದಿ ಎಳದಲ್ಲಿ ಕುಂಡ್ಸೇವು, ಇವನ್ ಬಂದ್ ಮಾಡ್ಯಾವ. ಮತ್ತೆ ಇದು ರೊಕ್ಕ ಕೊಡುದಿಲ್ಲ ತಿದ್ ಹೇಳೈತಿ. ಮತ್ತೆ ಅವನು ರೊಕ್ಕ ಕೊಡ್ಲಾರ್ದ ಬಾದ
ಅವ ಭಾಳ ಕೆಟ್ಟದಾನವ.
ಓದುತ್ತಾನೇನು ಮಾಲಕವ.
ಮತ್ತೆ ಹೆಂಗೆ ಮಾಡೋದಿನ್ನ?
ಈ ಗಿರಕಿನ ಎಳ್ದು ಕುಂಡ್ಸಿದ್ರು ಕೊಡುದಿಲ್ಲ ತಿದ್ ಮೊದಲೇ ಹೇಳೈತಿ. ಅವ್ರ ರೊಕ್ಕ ಕೊಡ್ಲಾರ್ದ ಬಾದ.
ಕೂದ್ರ ಮ್ಯಾಗ ಅಟ್ಟಂಗ ಜೀವದಾನವ, ಕೂದ್ರ ಮ್ಯಾಗ ಅಟ್ಟಂಗ ಜೀವದಾನವ.
ಆ ಮಾಡೋದು ಗಪ್ನಿ. ಇದು ಇದೊಂದು ಗಿರಿಕಿನ ಮಾಡೋ ಒಂದು ಐಡಿಯಾ ಐತಿ ನನ್ನ ಕಡೆ.
ಆ ಹಿಂಗನ
ಇದು ಗಿರಿಕಿನ ತಗೋ ಈಗ. ಇದನ್ನ ಮಾಡಿ ಇವನು ರೊಕ್ಕ ಕೊಡ್ಲಿಕ್ಕೆ ಮಾಡೋದು ಬಿಡು ಬಾಳ. ಮತ್ತೆ ಇವನ ಇವ್ರು ಬರ್ರಿ ಬರ್ರಿ.
ಏ ಕೊಡ್ತಾನ ನಾವು ಕಾಕಾರ ಬರ್ರಿ.
ರೊಕ್ಕದ ಇಲ್ಲ.
ನಿಮಗ ಆಗ ಏನ್ ಹೇಳಿನೋ ರೊಕ್ಕ ಕೊಡುದಿಲ್ಲತ್ತ,
ಇವ್ ರೊಕ್ಕ ಕೊಡುದಿಲ್ಲತ್ತ.
ಏ ಹಂಗಪ್ಪ.
ರೊಕ್ಕ ಕೊಡುದಿಲ್ಲ ನಿಮಗ ಆಗ ಹೇಳಿನಿಲ್ಲ, ಅರ್ಧ ಮಾಡಿ
ಏ ಹಂಗಾರ ಒಮ್ಮೆ ಎದ್ದು ಹೋಗ್ಬಿಡ್ನಿ. ಇಲ್ಲ
ಯಾಕೆ ಬಿಡ್ನಿ.
ಎದ್ದು ಆದ್ರ ನಿಮ್ಮನ್ನ ವಾದ್ಯ ಬಿಡ್ತಾನ ಇಬ್ಬರುನು. ಹಾ, ನಿಮ್ಯಾಗ ಠಾಣಾಕ್ ಹೋಗಿ ಪ್ರಾರ್ಥನೆ ಕೊಡ್ತಾನ ಅಂದ ಅರ್ಧ ಮಾಡಿ.
ಏ ಮನೆ ರೊಕ್ಕ ಕೊಡ್ಲಿ ಹಂಗಪ್ಪ ಇಲ್ಲ.
ನಾವು ನಾವು ಹೇಳ್ತೇವೆ ಅಲ್ಲಿ ಪೊಲೀಸರಿಗೆ.
ಹಾ ಹೇಳ ನಡಿ.
ಮತ್ತೆ ರೊಕ್ಕ ಗಾಡಿ ಮಾಡಿ ರೊಕ್ಕ ಕೊಡೋದಿಲ್ಲ.
ಮೊದಲ ಪೂರ ಮಾಡತ್ತ ಅರ್ಧ ಮಾಡಿ ಅಲ್ಲಿ ಅಭಿಷೇಕ ರೊಕ್ಕ ಕೊಡಂಗಿಲ್ಲ ಅಂತ ಹೇಳಿದ್ನಲ್ಲ ಅವಾಗ.
ಏ ಅರ್ಧ ಮಾಡಿದ್ರೆ ಅರ್ಧ ಅರ್ಧ ರೊಕ್ಕ ಕೊಡ್ಪ, ಅರ್ಧ ಕೊಡ್ ಸಾಕ.
ಯಾರ ಅರ್ಧಾನು ಕೊಡಂಗಿಲ್ಲ, ಗಿರ್ಧಾನು ಕೊಡಂಗಿಲ್ಲ, ರೊಕ್ಕನ ಕೊಡ.
ಹ್ಮ್ ನಾವು ಪೂರದಾಡಿಗೆ ಐವತ್ತು ರೂಪಾಯಿ ತಗೋತಾನವ.
ಹಾ, ನಾನ ನಿಮ್ದು ಅರ್ಧ ಮಾಡ್ತಾನಲ್ಲ ಈಗ.
ಅರ್ಧ ಮಾಡಿ ನಮ್ಗೆ ಇಪ್ಪತ್ತೈದು ರೂಪಾಯಿ ಕೊಡ. ನೀ ಮಾಡ್ತಿ?
ಹಾ, ನಾನು ಅರ್ಧ ತಲಿ ಬೋಳಿಸಿ ಬಿಡ್ತಾನ ನಿಂದ.
ಏನ್ ಹೇಳ್ದ ಮರ ಇವ?
ಏ ಬಿಡಪ್ಪ, ಮಾಡ್ಬಿಡು.
ಏನು ನಾವು ಅಲ್ಪ ಮಾಲಕಿಗೆ ಏನ್ ಹೇಳ್ದಲ್ಲಿ?
ಏ ಹೋಲ ಬಿಡು, ನಾನು ಮಾಡ್ಬಿಡು ಅಂತ ಬಿಡು ಹೋಲಕ್.
ಏ ಬರ, ಅವ ಏನ್ ಮಾಡ್ತಾನ ಮಾಡ್ಲ, ನಾ ಮಾಡುದಿಲ್ಪ. ಎದ್ದೋನಿ ಎದ್ದೋಗ್ನಿ.
ಹಾ, ಎದ್ದು ಹೋಗ್ಕನ ಈ ತಗೊಂಡ ನಿನ್ನ ತಲೆಯಾಗ ಹಾಕಿ ತಗೊಂಡ ಹೋಗ್ಕನ ನಿನ್ನ ಅಲ್ಲಿಂದ.
ಹಾ
ಇರ್ಲಿ ಬಿಡ್ಪ, ಮಾಡ್ಬಿಡು.
ಹಾ ಅವು ಏನ ಯಾರ ಮಾರಿ ನೋಡಿ ಬಂದೇವ, ಬರ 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 ಇದಾಗತ್ತೆ.
ಅಲ್ಲ ಕೂದಲ್ ಮ್ಯಾಲ ಜೀವದಾನವ.
ಅವ್ ಇನ್ನೂ ಬಂದ ತಿಳಿ ಅವ್ನು ತಲೆನೇ ಬೋಳ್ಸತ್ನ.
ಹ್ಮ್ ಒಳ್ಳೊಳ್ಳೆ ಮಳ ಒಂದ್ ಕೂದಲು ಹೆರೆ ಬರಿ ಆದ್ರ ಪಡ ಪಡ ಬಡಿತಾನವ.
ನಿನ್ನ ಕೈ ನಿನ್ನ ಕೈಲೇನ ತಲೆ ಬೋಳ್ಸಂಗ್ ಮಾಡ್ಲಿ ಒಂದು?
ತಲಿ ಬೋಳ್ಸತಾನ ಅವ. ನನ್ ಕೊಡ್ಲಿ ತಲಿ ಬೋಳ್ತೀನಿ, ನಾನು ಚಪ್ಪಲ್ ಹೊಡ್ಸ್ಬಿಡಿ ಅವನ ಮಳ್ಳ.
ನಾರ ಬೋಳ್ಸಲೇನು ಹೇಳಿ ಮಾಡ್ಲಿ ಅವ.
ಆಗಲೇ ಹಂಗ ಮಾಡಿದ್ ನೋಡಿಲ್ಲ, ಬರೀ ಒಟ್ಟ ನೀರು ಹೊಡೆ ಕಣ್ಣ ನೀರು ಹೊಡೆ ಬೇದ್ ಬಿಟ್ಟ.
ಅವ್ನು ಬಡ್ಲಾಕ ಬರ್ತಾನ ಮಗ.
ಹಾ
ಅವ್ನು ಒಟ್ಟು ತಲೆ ಬೋಳ್ಸಲಿಲ್ಲ ನಾನು.
ಅವ್ನ್ ತಲಿ ಬೋಳ್ತೀಯಾನಿ
ಅವಳು ತಲೆ ಕತ್ತಿನ ಹಚ್ಚಿ ಬೋಳ್ಸೇ ಬಿಡ್ತಾನ ಹಾಕಿದ.
ಅಯ್ಯಪ್ರು,
ಅವನು ಬೋಳ್ಸೇ ಬಿಡ್ತಾನ ಅತ್ತನ.
ಅವ್ನ್ ಬೋಳ್ತೀಯ ಶರ್ತ
ಹಾ, ಶರ್ತ್ ಇರ್ಲಿಲ್ಲ ಹಂಗಾರ ನೋಡ.
ನೋಡ.
ಎಟ್ಟೆಟ್ ಎಟ್ಟೆಟ್ ಹೇಳಿ ಶರ್ತ.
ಅವಂದ್ರ ತಲಿ ಬೋಳ್ಸಿದ್ರೆ ಹತ್ತು ಸಾವಿರ ರೂಪಾಯಿ ನನಗೆ.
ಅವ್ನು ತಲೆ ಬೋಳ್ಸ್ರ ಹತ್ತು ಸಾವಿರ ರೂಪಾಯಿ ಕೊಡ್ತೀಯ?
ಆ
ಕೊಡ್ಲಿಲ್ಲ ಅಂದ್ರ
ನೀ ಬೋಳ್ಸ್ಲಿಕ್ಕಂದ್ರೆ
ನಾ ಬೋಳ್ಸಿ ನಾ ಹತ್ತು ಸಾವಿರ ರೂಪಾಯಿ ಕೊಡ್ತಾನ.
ಬೋಳ್ ಅದು ತಲಿ ಬೋಳ್ಸ ಹಗರ್ ಕೆಲಸ ಅಲ್ಲ ಅವಂದ.
ನೋಡಕತ್ತೇಳ, ನಾ ಸೋತ್ರ ನಾ ಕೊಡ್ತೇನೆ ಇಲ್ಲ ನನ್ಗೆ.
ನೋಡ್ ಮತ್ತ.
ಹಾ ಇರ್ಲ, ನಿಂದು ಗ್ಯಾರಂಟಿ ಇಲ್ಲ ನನಗ.
ಯಾಕ
ನಿಂದು ನೀ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅನ್ನೋದು ಗ್ಯಾರಂಟಿ ಇಲ್ಲ ನನಗೆ.
ನೀ ಅವನ್ ತಲಿ ಬೋಳ್ತಿಲ್ ಗೊತ್ತಿಲ್ಲ ನನಗ.
ನಾ ಬೋಳ್ಸತನ ಹತ್ತು ಸಾವಿರ ರೂಪಾಯಿ ಗೆದೋತನ.
ಹ ಹೆಂಗ್ ಮಾಡೋಣ?
ಹೆಂಗ
ಒಬ್ರು ನಡ್ಬಾರ್ಕ ಇಡುನ, ಒಟ್ಟು ಕಾಯಿ ಕೊಡು ರೊಕ್ಕ.
ನಡ್ಬರ್ಕುಡ್ನ ನಡ್ಬರ್ಕ
ಹಾ ಇವ್ ಹೇಳುನ
ಹೆಂಗ
ವಾಡೆ ಸುತ್ತಪ್ಪಗ.
ಹೊಸಪ್ಗ?
ಹಾ ಅವನ್ ಕೈ ಕೊಡು ರೊಕ್ಕ.
ಹಾ ಇರ್ಲ. ಹಾ ಫೋನ್ ಹಚ್ಚವ, ಫೋನ್ ಹಚ್ಚವ.
ಹಾ ಆ ಕಡೆ ಉಣ್ಣ ಚಾ ಕುಡ್ಕೊಂಡೇ ಚಾ ಕುಡ್ ಬರಾಗ ಮಾತಾಡ್ ಬಂದ್ಬಿಡ್ನ.
ಹಾ ಹಂಗ ನಡಿ ಹಂಗಾರ.
ನಮ್ಮ ನಡಿ ನಡಿ.
ಅಲ್ಲಿ ಮನೆಗೆ ಹೋದೆವು, ಮನ್ಯಾಗ ತೋಟದಾಗ ಅದಾರ ಅಂದ್ರು. ಅವ್ನ ಮೆಟ್ಟಿಗೆ ಹೋಗಿದ್ನೆ.
ಫೋನ್ ಹತ್ರ ನಾವು
ಫೋನ್ ಅಲ್ಲೇ ಅಂಗಡಿಯಾಗ ಉಳಿತು.
ಅಗ್ಗೋ ನಾ ಹತ್ಲ
ಹಚ್ಚ ನೋಡು, ನಂಬರ್ ಐತಿನ ತಪ್ಪನಂದ.
ಐತ್ಲ. ಹ್ಮ್
ಹಚ್ಚ.
ಹಲೋ ಉತ್ತಪ್ಪಣ. ಹಾ ಎಲ್ಲಿ? ಸ್ವಲ್ಪ ಇಲ್ಲಿ ಕಿನಾಲ್ತೆ ಬಾರ. ನಾವ ಇಬ್ಬರದೇವ ಮಸೂನ ದೇವು. ಸ್ವಲ್ಪ ಜಲ್ದಿ ಬನ್ನಿ, ಅರ್ಜೆಂಟ್ ಕೆಲಸ ಐತೆ. ಬಾ ಜಲ್ದಿ ಬಾ. ಇಲ್ಲ ಹ್ಞೂ ಪಟ್ನ ಬಾ. ಬಾ ನೋಡಲ್ಲಿ.
ಬಾಣ
ಹಾಂ, ಯಾಕ್ರೋ ಏನು ಗುದವ್ರಿ ಬಿದ್ರಿ ಒಮ್ಮೆ ಹಿಂಗೆ ಇಬ್ರು ಕೊಟ್ರಿ?
ಹುಚ್ಚಪ್ಪನ ಒಂದು ಶರ್ತೈತಿ.
ಹಾಂ ಹೇಳ.
ಹೆಂಗ ಹೇಳಿನ ಅಂದ್ರೆ
ಹಾಂ
ಅವ್ ಮುದುಕ್ಯಾ
ಡಿಜೆ ಮುದುಕು.
ಹಾಂ, ಡಿಜೆ ಮುದ್ಕು.
ಹ್ಮ್
ಹಾ ಹಾ
ಹಾಂ ಹಾಂ
ಅವನು ನಾನು ತಲೆ ಬೋಳ್ಸ್ತಾನಂದನ, ಇವ ತಲೆ ಬೋಳ್ಸೋದು ಆಗುಲ್ಲ ತಿವ್ ಅಂದಾನ.
ಹಾಂ,
ಅಲ್ಪ ಹುಡುಗಿ ಹಂಗದ ಗೊತ್ತ ನಿನಗ?
ಅವನು ತಲೆ ಬೋಳಿಸ್ತೀರ ನೀವು?
ನಾ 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 ಬೋಳ್ಸ್ತಾನ
ಇವ ಅವನ್ ತಲಿ ಬೋಸ್ತಾ ಅಂತ ಅವ್ನ್ ಬರೇ ಕೂದಲು ಹೇಳೇ ಬರೀ ಯಾರು ಪಟ್ ಪಟ್ ಬಡಿತಾನ ಕಟಿಂಗ್ ಮಾಡೋರ್ದ.
ನೀವು ಉದ್ಯೋಗ ಬಿಟ್ಟರೆ ಇದಕ್ಕೆ ಗಂಟು ಬಿದ್ದಿರಿ ನೀವು.
ಇಲ್ಲ ಹುಚ್ಚಪ್ಪನ, ಅವನು ಸೊಕ್ಕನು ಬಾಳಗೈತಿ, ಅವ್ನು ತಲೆ ಬೋಳಸ್ತಾನ ಬೋಳ್ಸತ್ತನ.
ಬ್ಯಾಡ್ರು, ಅವ ತಿರ್ಸೆಟ್ ಸುಳಿ ಮಗ ಅದಾನ. ಬ್ಯಾಡ್ರಿ, ನನ್ನ ಮಾತು ಕೇಳ್ರಿ. ಅವನ ತಲೆ ಬೋಳ್ಸೋದು ಗುದುಮರಿ ಬೀಳ್ಬೇಡ್ರಿ. ಏನ
ಈಗ ಶರ್ತ್ ಶರ್ತ್ ಕಟ್ಟಾನವ.
ಶಾರ್ತ್ ಕಟ್ಟೇವ ಈಗ ಹತ್ತತ್ತು ಸಾವಿರ ರೂಪಾಯಿ ಶಾರ್ತ.
ತಲಿ ಬೋಳ್ಸಿದ್ರೆ ನಾ
ಹತ್ತು.
ಹತ್ತು ಸಾವಿರ ಇವ್ ಕೊಡ್ಬೇಕು ನನಗ.
ನಾ ಕೊಡ್ಬೇಕು ಇವಂಗ.
ಹ್ಞೂ.
ತಲಿ ಬೋಳ್ಸದ ಆಲಿಕ ಇವ್ ನಾನು ಕೊಡ್ಬೇಕು.
ಹಾ
ಏ ಶಿವರೇ ಬಾಯ್, ಏ ನಿಂದು ಬರಬರಿ ಐತೆ.
ಹ್ಮ್ ಹೆಂಗ?
ಹತ್ತು ಅವ ತಲೆ ಬೋಳ್ಸೋದಿಲ್ಲ.
ಹ್ಮ್
ಹತ್ತು ಸಾವಿರ ರೂಪಾಯಿ ನಿನಗೆ ಬರ್ತಾವ ಲಾಭ ನಿನಗೆ.
ನಾನು ಹತ್ರ ಅವ ಕೂದಲ್ ಮ್ಯಾಗ ಕಂಡಪಡಿ ಅವ.
ಯಪ್ಪೋ, ಭಾಳ ತಿರ್ಸೆಟ್ ಸುಳಿ ಮಕ್ಕಳು.
ಹ್ಮ್ ಬರೀ ಪ್ಯಾಷನ್ ಹುಡುಗ ಅವ, ಬರೀ ಹೊಸ ಹೊಸ ಅರ್ಬಿ ತರೋದು, ಹೊಸ ಹೊಸ ಪ್ಯಾಷನ್.
ಹಾಂ
ನಮ್ಮ ಊರಾಗ ಹೆಬ್ಬುಲಿ ಕಟಿಂಗ್ ಮಾಡ್ಕೊಂಡ ಫಸ್ಟ್ ಅವನ ನಮ್ಮ ಅಂಗಡಿಯಾಗ.
ಹಾಂ ಹಾಂ
ಹ್ಮ್ ಬರೀ ಹೊಸ ಮತ್ತೆ ಯಾವ ಪ್ಯಾಷನ್ ಕಟಿಂಗ್ ಬರ್ತೋರಿ ಅದನ್ನ ಮಾಡ್ಕೋತಾರ ಅವ.
ಹಾಂ, ಅವ್ನು ತಲೆ ಬೋಳ್ಸೋಣ ಇವನು ತಾನು.
ಅಂತವನ್ ತಲೆ ಬೋಸ್ತಿರ್ಬೇಕು ಅವ. ಇಬ್ಬರು ಕೂಡಿ ಹತ್ತು ಸಾವಿರ ರೂಪಾಯಿ ಕೈ ಕೊಡ್ತೇವೆ ಅಲ್ಲ, ಹತ್ತು ರೂಪಾಯಿ ಕೊಡ್ತೇವೆ.
ಹ್ಞೂ ಹಾಂ
ಬೋಡ್ಸೋದು ಆಲಿಕಂದ್ರೆ ಅವ್ನು ನನಗೆ ಕೊಡ್ಬೇಕು, ಬೋಡ್ಸಿದ್ರೆ ನಾ ಅವ್ನು ಕೊಡ್ಬೇಕು.
ಹ್ಞೂ ಹಾಂ ಹಾಂ, ಅವ್ನು ಬಳಸಿದ್ರೆ ನಾ ಎರಡು ಕೊಡಿ ಅವ್ನ ಕೈಯಾಗ ಕೊಟ್ಬಿಡ್ಲೆ.
ಅದು ಮಾಡೋಣ. ಹ್ಮ್ ಬೋಡ್ಸಾಗುದು ನಮ್ಗೆ ಅವಂಗ.
ಹಾಂ, ಹಂಗೆ ಏನಾಕತ್ತೆ ತೆಗಿಯೋ ಮರೆ.
ಹೌದಾ?
ಏನ್ ಏನ್ ರೇ?
ಏ ಎಲ್ಲ ಅದ ಈಗ ಅವ ಏನಂತಾನವ, ಮತ್ತ ರೊಕ್ಕ ಸದ್ದದ ಅದ ಅಂತಾನವ.
ಹಾ ಹಾ ಅದಾನಂತ್ಯಾಕ ಹತ್ತು ಸಾವಿರ ಅದಾನಂತ್ಯಾಕ.
ಅದಾವ ನನ್ ತಗದವು.
ಹ್ಞೂ ನಿನ್ ತಕದಾವಿಲ್ಲ ಹೊಸಪನ ಹತ್ತು ಸಾವಿರ ಇವನು ಕೊಡ್ತಾನ, ನಾನು ಹತ್ತು ಸಾವಿರ ಕೊಡ್ತಾನ.
ಹ್ಮ್
ನಿನ್ನ ಕೈಯಾಗ ಇಟ್ಕೋ.
ಹಾಂ ಹಾಂ
ತಲೆ ಬೋಳ್ಸಿನಿ ಅಂದ್ರೆ ನಾನು ಹತ್ತು ಸಾವಿರ ನನಗ, ತಲೆ ಬೋಳ್ಸೋದು ಆಗ್ಲಿಕ್ಕಂದ್ರ ಹತ್ತು ಸಾವಿರ ಇವಂಗ.
ಹಾಂ, ಇವ್ನು ಕೊಡ್ಬೇಕ.
ಹಾ
ಹಾಂ
ಹುಚ್ಚಪ್ಪನ ಹತ್ತು ಸಾವಿರದ ಇವು ಎಣಸ್ಕೋ ಇವು ಇವು ನಾನು ಹತ್ತು ಸಾವಿರ.
ಹ್ಞೂ ಹಾಂ, ನೀನು ಹತ್ತು ಸಾವಿರ ಈ ಕಿಸ
ಹ್ಞೂ ಹ್ಞೂ
ಹ್ಮ್ ತಗೋಣ. ಇವು ನಾನು ಹತ್ತು ಸಾವಿರ.
ನೀನು ಹತ್ತು ಸಾವಿರಪ್ಪ.
ಇನ್ನೊಂದು ಕಂಡೀಷನ್, ನೀ ಅವಾಗ ಅಗಾವ ಪಿನ್ ಮಾಡೋದು ಫೋನ್ ಮಾಡೋದು ಏನೂ ಇಲ್ಲ.
ಏನು
ಮತ್ತೆ ಡಿ ಜೆ ಮುದುಕ್ಯಾಗ
ಏ ಪಿನ್ನ ಇಬ್ರು ಕೂಡ ಇರ್ತೇವೆ ಹೊತ್ತು.
ಇಬ್ರು ಕೂಡ ಇರ್ಬೇಕು ನೀ.
ಹಾ ಹ್ಮ್ ಹಿಂಗ
ಹಾ ನಡಿ ಹಂಗ ಆರ. ಹಾ ನಿನ್ನ ತಕ ಇರ್ಲಿಪ್ಪ ಅವ್ರು ಹಾಕ.
ಹಾಂ ಆಯ್ತು.
ಹಾ ಅವ್ನು ಬರೋ ಟೈಮ್ ಆಗೈತಿ ಬಾನಿ, ಮತ್ತೆ ಗಿರಿಕಿ ಪಿರಿಕಿ ಬರ್ತಾವ ಹೋಗ್ಯವ್ ನಾವು.
ನಡಿ.
ನಾ ಸಂಜೆ ಬರ್ತಾನ ತೋಟಕ್ಕದ.
ಹಾಂ ಬಾನಿ.
ಹಾಂ ಹೋರಿ.
ಹಾಂ
ಹಾ ಹಾ
ಊಟ ಮುನ್ಗಡೆ ಬರ್ತಾವ ಇವು.
ಅಣ್ಣಾರ ನಮಸ್ಕಾರ ರೀ.
ಬಾರವಾ ಸಾವ್ಕಾಸ್ ಬಿದ್ದಿ.
ಇವನ್ ತುಂಬಿ ಅನ್ಗಾರ ತುಂಬಿ ಹೊಂಟತ್ರಲ್ಲ ಕೆನಾಲ.
ಏ ಎಲ್ಲ ದೇವ್ರ ಪುಣ್ಯಾಳ.
ಹಾಂ, ಇದು ರೀ ನಿಮ್ಕೊಂಡು ಒಂದು ಕೆಲಸ ಇತ್ತಳ್ರಿ ನಂದು.
ಏನ
ಆ ಇದು ರೀ ನಮ್ಮ ಹುಡುಗಂದೊಂದು ಬರ್ತಡೇ ಇತ್ತಳ್ರಿ. ಅದಕ್ಕೆ ಇವು ಒಂದು ಡೈಲಾಗ ಮತ್ತು ಡಿ ಜೆ ಮಾಡ್ಬೇಕ್ರಿ.
ಎಂದಪ್ಪ
ಐತೆ ಒಂದು ಎರಡು ದಿನದಾಗ ಐತ್ರಿ. ಅದಕ್ಕೆ ರೀ ಡಿ ಜೆ ಮಾಡಕ್ಕೆ ನಮ್ಮ ಊರಾಗ ಯಾರು ಇಲ್ರಿ ನಿಮ್ಮಂಗ. ಅದಕ್ಕೆ ಪದ್ದಸಿರಿ ಡೈಲಾಗ, ಪದ್ದಸಿರಿ ಡಿ ಜೆ.
ಹೊಗ್ಗೋ ಮರ ಅದಕ್ಕೆ ಹಚ್ಚಿ ಪುಣ್ಯ.
ಹ್ಞೂ ರೀ.
ನಾ ಎಲ್ಲಿ ಕಟ್ಟ ಮಾಡಿದ ಬಾಕಿಗಾಗಿ ಅಡ್ಡಾಡ್ಲಾಕತ್ತಾನ ನಾ ಮಾಡಾತನ.
ಏ ಇಲ್ರಿ, ಅದೇನು ಬಿಡ್ರಿ, ಅದ ಕೊಡಾಕತ್ತೀರಿ ಅದೇನು ನಾನೇನು ಕೇಳಿಲ್ರಿ. ಒಟ್ಟ ಪದ್ದಸಿರಿ ಡಿ ಜೆ ಆಗ್ಬೇಕ್ರಿ, ಪದ್ದಸಿರಿ ಡೈಲಾಗ್ ಆಗ್ಬೇಕ್ರಿ.
ಏ ಡೈಲಾಗ ಏ ಮಾಡೋನ್ ತಗೋ.
ಹಾಂ ರೀ, ಮಾಡ್ತಿರಲ್ಲ.
ಏ ಮಾಡ್ತೇವಲ್ಲ, ಅದ್ರಾಗ ಏನೈತಿ?
ಮತ್ತು ಇನ್ನೊಂದು ರೀ, ಬರ್ರಿ ಹೇಳ್ತೇನೆ.
ಏನ
ಇದು ರೀ, ನಿನ್ನೆ ಕನಸು ಬಿದ್ದೈತ್ರಿ ನನ್ಗೆ ರಾತ್ರಿ.
ಏನ?
ನೀವು ನಮ್ಮ ಅಂಗಡಿ ಬಿಟ್ಟು ಮತ್ತೆ ಬಿಜಾಪುರಕ್ಕೆ ಹೋಗಿರ್ಲ, ಕಟಿಂಗ್ ಮಾಡ್ಕೊಂಡ್ ಬರ್ತಿರ್ಲ. ಬಿಜಾಪುರದಾಗ ಮಾಡ್ಕೊಂಡ್ ಬಂದಿರಿ ನೀವು ಕಟಿಂಗ್?
ಹಾ, ಒಂದ್ ಐದಾರು ದಿನದ ಹಿಂದ ಬಿಜಾಪುರದಾಗ ಮಾಡ್ಕೊಂಡ್ ಬಂದನ.
ಹಾಂ, ಅಲ್ಲೇ ಆಗೈತೆ ನೋಡ್ರಿ ಗಾದ್ಲ. ನೀವು ಕಂಡಾಪಟ್ಟಿ ದಾಟ್ ಕೂದಲ್ರಲ್ಲ, ಅವರು ಕಟಿಂಗ್ ಮಾಡಾಕ ಒಳಗೆ ಕತ್ತರಿನ ಬಿಟ್ಟಾರ್ರಿ. ನಿಮ್ಮ ತಲೆ ಕತ್ತರಿ ಐತ್ರಿ?
ಏ ಏನ್ ಹುಚ್ಚ ಮಗ ದೇವ್ ನೀನು?
ಇಲ್ರಿ, ಎಲ್ಲ ನನ್ ನನ್ನ ಕನಸು ಒಟ್ಟ ಸುಳ್ಳಾಗುದಿಲ್ಲ.
ಈಗ ಹೇಳಿಲ್ಲ ಏನ್ ನಮ್ಮ ಬೀಳ ಒಳಗಳಿಗೆ ಬೀಳದಾದಿತ್ತ.
ಈಗ ನಾನು ಬಿಳು ಚಿಂತಿಲ್ರಿ, ನಿಮ್ಮ ತಲೆ ಕಾತ್ರ ಉಳ್ದತ್ರಿ.
ಏ ಕಾತ್ರ ಉಳ್ದೈತಿ, ಸನಿಕ್ ಉಳ್ದೈತಿ,
ಯಪ್ಪು, ನಾ ಸುಳ್ಳು ಹೇಳ್ದಿಲ್ರಿ.
ಮೊಳ ಮೊಳ.
ಬರ್ರಿ ಹೇಳ್ತೀನಿ ನಿಮ್ಗೆ. ನಾ ಸುಳ್ಳು ಯಾಕೆ ಹೇಳಕ್ ವಲ್ರಿ, ನಿಮ್ಮ ತಲ್ಯಾಗ ಕತ್ರಿ ಐತ್ರಿ.
ಏ ಎಲ್ಲೈತಿ ಕಾತ್ರಿ? ಏನ್ರ ಅಂತ ಹೇಳತ್ತಿಲ್ಲ.
ಅದು ಹೆಂಗಾಗಿತ್ತಂದ್ರಿ, ನನ್ನ ಕನಸಿನ್ಯಾಗ ಅರ್ಧ ಕಾತ್ರಿ ಒಳಗೆ ಹೋಗಿತ್ರಿ. ಆ ಬಟ್ ಹಾಕು ಅಡ್ಡ ಕಂಡವ್ರಿ ನನಗೆ.
ಅಟ್ ಮನುಷ್ಯನ ಹೆಂಗ ನೀ
ನನ್ನ ಕನಸು ಒಟ್ಟ ಸುಳ್ಳಾಗಂಗಿಲ್ರಿ. ನಿಮ್ಗೆ ತಲ್ಯಾಗ ಕಾತ್ರಿ ಐತ್ ನೋಡ್ರಿ. ಮೂರಕ್ಕೆ ಸಾವಿರ ಹೇಳ್ತೇನ್ರಿ, ನಿಮ್ಮ ತಲ್ಯಾಗ ಕಾತ್ರಿ ಐತೆ.
ಇರ್ಲಿಕ್ಕಂದ್ರ ಹೆಂಗ?
ಇರ್ಲಿಕ್ಕಂದ್ರಿ ನಾನು ಸ್ವಚ್ಛಗೆ ಹಸನ ತಲೆ ಬೋಳ್ಸ್ತೇನ್ರಿ, ನಿಮ್ದ ತಲೆ ಬೋಳ್ಸ್ತೇನ್ರಿ, ಕಾತ್ರಿ ಸಿಗದ ನೋಡ್ರಿ.
ಹಾ ಹಾ, ನೀನು ತಲಿ ಬೋಳಸ್ತಾನತಿ.
ಹಾ, ಬೋಳ್ಸ್ತೇನ್ರಿ ನಾ.
ಹುಟ್ಟಿದ ಮಗ ಎಂದು ಬೋಳ್ಸ್ಕೊಂದಿಲ್ಲ ತಲಿ.
ಹ್ಞೂ ರೀ.
ನೀ ಜೇರ್ ಕರ್ತ ಕಾತ್ರ ಸಿಗ್ಲಿಕ್ಕ ಹೆಂಗ?
ಕತ್ರಿ ಸಿಗ್ಲಿಕ್ಕೆ ಹೆಂಗ ಅಂತ ಕೇಳತ್ರಿ ನೀವು?
ಹಾ
ಹುಟ್ಟಿದ ಮಗ ನೀವು ಎಂದೂ ತಲೆ ಬೋಳ್ಸ್ಕೊಂಡಿಲ್ಲಲ್ರಿ, ಇಂದ ತಲೆ ಬೋಳ್ಸ್ಕೊರಿ ನೀವು.
ಬೋಳ್ಸ್ಕೊಂದಿಲ್ಲ. ಹಾ
ಕತ್ರಿ ತೆಗದ ತೆಗದ ಬಿಡ್ತಾನ, ಕತ್ರಿ ಒಳಗಿನ ತೆಗದ ಬಿಡ್ತಾನ.
ತೆಗಿಲಿಕ್ಕ ಅಂದ್ರ ಹೆಂಗ?
ಜೇರ್ ಕರ್ತ ಕಾಲ್ ಸಿಗ್ಲಿಕ್ಕೆ ತಿಳ್ಕೊರಿ ನೀವು.
ಹಾ
ಸಾವಿರ ಸಾವಿರ ರೂಪಾಯಿ ಕೊಡೋದು ಜಗ್ಗ ನೋಡ್ರಿ, ಸಾವಿರ ಸಾವಿರ ರೂಪಾಯಿ ಸರ್ತ ಇರ್ಲಿ.
ಕೊಡ್ಬೇಕ ಮತ್ತ.
ಹಾ, ನಾ ಕತ್ರಿ ತೆಗೆದು ಕೊಟ್ಟನಂದ್ರೆ ಹೆಂಗ್ರಿ ಮಾಲಕರ ಹೇಳ್ರಿ ನೀವು?
ಹಾ ಬೆದ್ದ ಮಗ ಬಲಿಯಾಗ ತಲೆಗೆ ಹೆಂಗ್ ಕತ್ರಿ ಬರ್ತೈತಿ ಅದ? ಸಾವಿರ ರೂಪಾಯಿ ಸೇರ್ತ ಕಟ್ಟ್ಯಾನ, ಒಪ್ಕೋಬೇಕು ಇದಕ್ಕ. ತಲೆಯಾಗ ಕಾತ್ರಿ ಸಿಗ್ಲಿಕ್ಕೆ ಸಾವಿರ ರೂಪಾಯಿ ಕೊಡ್ಬೇಕಾ ನೀ?
ಹ್ಞೂ ರೀ,
ಬಂಡಲ್ ಬಡಾಯಿ
ನೋಡ ಮತ್ತ.
ತಲ್ಯಾಗ ಕತ್ರಿ ತೆಗೆದ ಬಿಡ್ತೇನ್ರಿ ನಾ.
ಮಾದೇವ.
ಒಂದ್ ವೇಳೆ ತಲ್ಯಾಗ ಕತ್ರಿ ಸಿಕ್ತಂದ್ರ ನೀವು ಸಾವಿರ ರೂಪಾಯಿ ಕೊಡ್ಲಿಕ್ಕಂದ್ರಿ ಸಾವಿರ ರೂಪಾಯಿ ಕೊಡ್ತೀರಾ?
ಹಾ ಏ ನಾ ಕೊಡ್ತಾನಲ್ಲ. ಏ ಕೊಡ್ತಾನ.
ಹಾ, ಇರ್ಲಾರಿ, ಇಲ್ರಿ ಮಾಲಕರ, ಇರ್ಲಿ.
ಎಲ್ಲಿ ಹಂಗಾರ ನಡಿ ನಡಿ ಹಂಗಾರ ಹಾಗೆ ಹೋಲಿ ಬಾ.
ಹಾ ಹಾಂ ರೀ, ಹಾಂ ಬರ್ರಿ.
ನಮಸ್ಕಾರ ಬರ್ರಿ.
ಹಾ.
ಬರ್ಕೊಡ್ರಿ. ಏನ ದಾಡಿ ಕಟಿಂಗ್ ರೀ?
ಏ ಪೂರಾ ಬಳಸೇ ಬೇಡ.
ಅಣ್ಣ ಇದು ಬೋಸ ಹಂಗ್ಯಾಕ?
ಯಾಕೋ ಹಂಗ್ಯಾಕ?
ಏ ಅವಾಗ ಮತ್ತೆ ಕೂದಲು ಒಂದು ಹೊತ್ಕೊಂಬಾದ್ರೆ ಬೈತಿದ್ರಿ ಮತ್ತ ಈಗ.
ಏ ರೊಕ್ಕ ಕೊಡ ನಾನ ನೀನ ಸೋಮನ ಹೇಳ್ದಾಗ ಮಾಡ.
ಈಗ
ಆತಾಡ್ರಿ, ಆತ್ರಿ.
ಬೋಳ್ಸಲ್ರಿ.
ಹಾ ಬೋಳಸ್.
ಹಾ ಏ ಹಿಡಿದಿಲ್ಲ ಹಿಡಿ ಹಾಕಿದ್ನ. ಏ ಉಪ್ರಾಟ ಹಾಕ್ತಿ ಮೊದಲಾರು ಅನ್ನಾರು ಬೆರ್ಕಿದಾರ ತಗೋ ಹಿಂಗ. ಹಾ ಹಾ ಆಚೆ ಕಡೆ ಹಿಡಿ, ಈಚೆ ಕಡೆ.
ಏ ಸೀದಾನ ಒಬ್ಬ ಮಾಡ್ರ.
ಹಾ
ಮಷಿನ್ ಹಚ್ಚಲ ಏನ್ ಕತ್ತಿ ಹಚ್ಚಲ್ರಿ?
ಏ ಒಟ್ಟ ಹೆಂಗ್ ಮಾಡ್ತಿ ಮಾಡ್ಕರ, ಒಟ್ಟ ತಲ್ಯಾಗ ಒಟ್ಟ ಒಂದ್ ಇಟು ಕೂಗಲ ಇಡ್ಬೇಡ.
ಒಟ್ಟು ಬೋಳ್ಸ್ ಹೋಗಿದ.
ಆತಲ್ರಿ. ನೀವು ನೋಡಿ ನೋಡಿ ಹತ್ತು ಸಾವಿರ ರೂಪಾಯಿ ಚಾರ್ಜ್ ಕಟ್ಟಿನಿ. ಎಂದು ತಲಿ ಬೋಳ್ಸೋಳ, ತಲಿ ಬೋಳ್ಸೋಲತ್ತಂದ ಏನ್ ಫೋನ್ ನೋದ.
ಏ ಏನ್ ವಿಚಾರ ಮಾಡತ್ತಿ, ತಲಿ ಬೋಳಸಲೆ.
ಏ ಬೋಳ್ಸ ಮರ ನೀನು ಏನ ಏನು ಸತ್ ಸುತ್ತಕದಿ ಒಮರ ನೀ ಪಟ್ ಪಟ್ ಬೋಳ್ಸ. ಅವ್ರು ಭಾಳ ಅರ್ಜೆಂಟ್ ಇರ್ತೈತೆ.
ಏ ಅವಸರ ಮಾಡಿಸ್ಕೋ ನಿಮ್ಮನ್ನ ಮಾಡ್ತಿರ್ಲ.
ಏ ಮಾಡ್ತಾನ ಮಾಡ್ತಾನ್ರಿ. ಹಂಗೆ ಸೂತ್ ಮಾಡಾತೀಯ ನೀನು? ಮದ ಮೊದಲ ತಾಕಿ ತೆಗಿಯೋಲ್ಲ ಮತ್ತೆ ನನಗೆ ಏನು ಪಿನ್ನ ಫೋನ ಏನು ಮಾಡ್ತೇಳಿ ಪಟ ಬೋಸ. ಹ್ಞೂ
ಏ ಬಾಯ್ಲೆ, ಏ ಕಾತ್ರಿ ಕಾಂತತೆ ನೋಡ.
ಅದ್ರ ಕಾತ್ರಿ ಇಷ್ಟು ಅನ್ಕುದು ಇನ್ನ ಭಾಳ ಅದಾರ ಕೂಗಲ.
ಮಾಡಕ ಎಂದೂ ತಲಿ ಬೋಳ್ಸಲಿಲ್ಲ, ಇವತ್ತು ಹಿಂಗ ತಲಿ ಬೋಳ್ಸೋದ್ರಿ.
ಏ ಕಿಸಬಾಯ, ನಿಂದ ಎಟ್ ಕೆಲಸ ಆಟ ಮಾಡ. ಅದು ಕಾತ್ರಿ ಸಿಗಬಾರ್ದ, ಸಾವಿರ ರೂಪಾಯಿ ಬರ್ತಾವ.
ಬರೋಬ್ಬರಿ ಅಥವಾ ಜಕ್ಕಿಸ್ತಾ ಬಂದ್ ನೋಡ್ತಾನ. ಬೋಳ್ಕೊಂಡು ಹೆಂಗ್ ಮಾಡ್ತಿದ್ದೆ? ಎಲ್ಲೇನು ಕಾತ್ರಿ ಬರ್ತದ ಒಳಗೆ? ಹುಚ್ಚಿದ ನಾ ಹೆಂಗ ಅದನ್ನ ಕುಣಿತಿದ್ದೆ ಕರ್ದಿಗೆ ತಳಿ. ನಿಮ್ಗೂ ಸಾವ್ಕಾರ ಬಂದಬಿಟ್ಟಲ್ಲ. ಹ್ಞೂ ಎಲ್ಲ ಬರಾಬರಿ ಆಗೈತ್ರಿ ಈಗ.
ಏ ಆತಲ್ವಾ?
ಆದ್ರಿ.
ಹ್ಞೂ ಆತ.
ಆತನ?
ಹ್ಞೂ ಆತ್ರಿ.
ಏ ಕಾತ್ರಿ ಸಿಗ್ತಾನ?
ಆ ಕಾತ್ರಿ ಇಲ್ಲ ರೀ, ಅದು ಒಟ್ಟ ರಗಡ್ ಹುಡ್ಕ್ಯಾಂಡ್ರಿ ನಾ ಪೂರಾ ಹಿಂಗೆಲ್ಲ ಇದು ಇದು ಮಾಡಿ ಹೋಗ್ಲಿ ಬಿಡ್ರಿ, ಬರೀ ಇದನ್ನ ಬರ್ತೈತ್ರಿ. ಇಲ್ರಿ ಅದು ಒಳಗೆ ಹೋಗೈತ್ರಿ.
ಹಾ ತಾ ಮಗನಾಗ ರೊಕ್ಕ ತಾ.
ಹಾಂ ರಾಕ್ರಿ ಮತ್ತೆ ನೋಡ್ತೇನ್ರಿ. ಮತ್ತೆ ಇದು ರೊಕ್ಕ ಬರೋದಾಗಪ್ರಿ ಒಂದ್ ಮಿನಿಟ್. ಇದು ನೀ ಹೇಳಿದ ಪ್ರಕಾರ ಆಗೈತಿಲ್ಪ ಸಪಣ? ಮಾತೇನೇನಾಗಿದ್ದು?
ಮಾತಾಗ್ಯ ಬಿಡ್ತಾರೆ ಮತ್ತೆ ಏನೋ ಬ್ಯಾರೆ ಹೇಳತ್ತಲ್ಲ ಗೌಡ್ರು.
ಹ್ಞೂ ಮಾತೇನಾಗೈತಿ ಒಟ್ಟು ತಲೆ ಬೋಳ್ಸಕತ್ತರಿ.
ಇವು ಹತ್ತು ಸಾವಿರದವ, ಇವತ್ತು ಇವತ್ತು ಸಾವಿರದ ಬರಾಬರಿ ಅಂತ ಹೊಸಪನ
ಹ್ಮ್
ಏ
ಹೊಸಪನ ಯಾರಿಗೆ ಅವ್ನು ಕರೆಕ್ಟ್ ಐತ ಅವಂದ.
ಎದ್ರು ಇವ?
ಆ ನಿಮ್ದು ಮೊದಲ ಸಾವಿರ ರೂಪಾಯಿ ತಗೋರಿ, ನಾ ಸೋತನ್ರಿಲ್ಲ. ಇವು ಐದೈದು ನೂರು ಎರಡು ಸಾವಿರ ಇವ ನಿಮ್ದು ಆತ್ರಿ.
ಹಾ, ಮತ್ತ ಇವೇದ್ರು?
ಇವ್ರೇ ಅವು ನಾವು ಈ ಕಡೆ ಶಾರ್ಟ್ ಕಟ್ಟಿದೇವಲ್ರಿ ನಾವು.
ಹಾ, ಎದ್ರ ಶರ್ತ?
ಸರಿ, ನೀವು ತಲೆ ನಾ ಬೋಳಸಿದ್ರ ಹತ್ತು ಸಾವಿರ ರೂಪಾಯಿ ಕೊಡ್ತೇನೆ ಅಂದಿದ್ರಿ ನೀವು.
ಹಾ
ಬೋಳಸಿದ್ರ ನಾ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ದಾಕಿತ್ರಿ. ನಿಮ್ಮ ಶರ್ತ್ನಾಗ ನಾ ಸೋತನ್ರಿ, ಸಾವಿರ ರೂಪಾಯಿ ಕೊಟ್ಟಿನ್ರಿ.
ಹಾ
ಇವ್ನ ಶರ್ತ್ನಾಗ ಕಣ್ಣ ಗೆದ್ದನ್ರಿ ಹತ್ತು ಸಾವಿರ.
ನೀವು ಅವ್ನು ನೋಡಿದ್ರೆ ಶರ್ತ ಕಟ್ಟಿ ನೀ?
ಅಲ್ಲಿ ಕಾತಕ್ ತಲೆಯಾಗೈತೆ, ನಾ ಶರ್ಟ್ ಕಟ್ಟಿದ್ನಿ ಅಲ್ಲಿ ಮಾಲಕದ ಜೋಡಿ. ಮತ್ತೆ ಅವ್ರು ನಾ ಸೋತ್ ನೀವು ಪಾಪ ಅವ್ರಿಗೆ ಸಾವಿರ ರೂಪಾಯಿ ಕೊಡ್ಬೇಕಲ್ಲ, ನಾ ಕೊಟ್ಟಿನ ಅವ್ರಿಗೆ.
ಇವ್ ಮಂಗ್ಯಾರ ಬಂದು ಒಳಬರ್ತೈತಿ ಒಂದ.
ನಾ ಏನೇ ಕೊಡ ನಾ ಗೆದ್ದೀನಿ ಒಟ್ಟ.
ಏ ನಿಮ್ಮ ಶರ್ತ ಬೆಂಕಿ ಹಚ್ಚಿರು ಬಾಟಿಗೆ ಉಪ್ಪು ಹಚ್ಚಿರ್ಲ.
<laughs> No, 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 no. <laughs>